Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಕ್ರಮಗಳ ಅಂತಿಮ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಸರ್ಕಾರಕ್ಕೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾರಿಂದ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಅಕ್ರಮಗಳ ಬಗ್ಗೆ ವರದಿಯಲ್ಲಿ ಹಲವು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವೆಲ್ಲ ಅಂಶ ಉಲ್ಲೇಖ ಮಾಡಿರ್ಬೋದು? ಸಹಜವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ, ಅಧಿಕಾರಕ್ಕೆ ಬರೋದ್ಕಿಂತ ಮುಂಚೆ ಹೇಳಿದ ಇದನ್ನೇ, ಕೋವಿಡ್ ಅಲ್ಲಿ ಅಕ್ರಮ ನಡೆದಿದೆ, ನಾವು ಅದನ್ನ ಹೊರಗೆ ತರ್ತೀವಿ, ಅದರಲ್ಲಿ ಯಾರೇ ಶಾಮೀಲಾಗಿದ್ರು ನಾವು ಅವ್ರನ್ನ ಬಿಡಲ್ಲ ಅಂತ. ಹಾಗಿದ್ರೆ ಏನೇನು ಉಲ್ಲೇಖ ಆಗಿದೆ, ಇಂಪಾರ್ಟೆಂಟ್ ಆಗತ್ತೆ. ಹಲವು ಶಿಫಾರಸುಗಳನ್ನ ಮಾಡಿದ್ದಾರೆ ನ್ಯಾಯಮೂರ್ತಿ cunha committee ಅನ್ನೋದು ಗೊತ್ತಾಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಕೋವಿಡ್ ವೇಳೆ ಪರಿಕರಗಳ ಖರೀದಿ, ಅಂದ್ರೆ ಈ masks, gloves, P P E kit, ventilator ಇದೆಲ್ಲ ಖರೀದಿಸಿದ್ರಲ್ಲ, ಆಗ ಸರ್ಕಾರ ಅಧಿಕಾರದಲ್ಲಿದ್ದದ್ದು ಬಿಜೆಪಿ. ಈ ಮಾರುಕಟ್ಟೆ ಬೆಲೆಗಿಂತ ದುಪ್ಪಟ್ಟು ಬೆಲೆಗೆ ಖರೀದಿ ಮಾಡಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪ. ಯಾಕೆ ದುಪ್ಪಟ್ಟು ಬೆಲೆ ಖರೀದಿ ಮಾಡಿದ್ರು? ತಮ್ಮ ಜೇಬಿಗೆ ಹಾಕೊಳ್ಳೋಕೆ ಅನ್ನೋದು ಆರೋಪ. ಕೋವಿಡ್ ಸಾವು ನೋವುಗಳ ಬಗ್ಗೆಯೂ ಕೂಡ ಅನುಮಾನ ವ್ಯಕ್ತ ಆಗಿದೆ. ಅಂದ್ರೆ ಸಾವಿನ ಸಂಖ್ಯೆಯಲ್ಲೆಲ್ಲ ಇವರು ತುಂಬಾ ಮುಚ್ಚುಮರೆ ಮಾಡಿದ್ದಾರೆ ಅನ್ನೋದು. ಬಿಜೆಪಿ ವಿರುದ್ಧ ಇದನ್ನೇ ಅಸ್ತ್ರವಾಗಿಸ್ಕೊಂಡಿತ್ತು ಕಾಂಗ್ರೆಸ್. ಅಧಿಕಾರಕ್ಕೆ ಬರ್ತಾನೆ ನ್ಯಾಯಮೂರ್ತಿ cunha committee ಅವರಿಗೆ ಸರ್ಕಾರ ಸುದೀರ್ಘ ತನಿಖೆ ಮಾಡಬೇಕು ಅಂತ ಸೂಚನೆ ನೀಡಲಾಗಿತ್ತು. ಅಂತಿಮ ವರದಿಯನ್ನ ಸಲ್ಲಿಕೆ ಮಾಡಿ ಅಂತ ಹೇಳಲಾಗಿತ್ತು. ಇದೀಗ ಸುದೀರ್ಘವಾಗಿ ತನಿಖೆ ಆದ ನಂತರ ಅಂತಿಮ ವರದಿ ಸಲ್ಲಿಕೆ ಆಗಿದೆ. ಇದರಲ್ಲಿ ಪ್ರಮುಖವಾಗಿ ಏನು ವಿಚಾರಗಳು ಉಲ್ಲೇಖ ಆಗಿದೆ ಅನ್ನೋದಾದ್ರೆ, ರಾಜಕಾರಣಿಗಳು, ಅಧಿಕಾರಿಗಳು ಇವ್ರುಗಳ ಬಗ್ಗೆ ವರದಿಯಲ್ಲಿ ಉಲ್ಲೇಖ ಆಗಿದೆಯಂತೆ. ಯಾವ್ಯಾವ ರಾಜಕಾರಣಿಗಳಿಗೀಗ ಢವ ಢವ ಅನ್ನೋಕ್ ಶುರು ಆಗಿರುತ್ತೋ ಗೊತ್ತಿಲ್ಲ. ಅವತ್ತು ಯಾರೆಲ್ಲ ಅಧಿಕಾರದಲ್ಲಿ ಇದ್ರು ಅವರೆಲ್ರಿಗೂ ಢವ ಢವ ಶುರು ಆಗಿರತ್ತೆ. ಯಾಕಂದ್ರೆ ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬರೋದ್ಕಿಂತ ಮುಂಚಿತವಾಗಿ ಸಾಕಷ್ಟು ಅಭಿಯಾನ ಮಾಡಿದ್ರು. ಈ ಪೇ ಸಿ ಎಮ್ಮು, ಆಮೇಲೆ ಫಾರ್ಟಿ ಪರ್ಸೆಂಟು ಈ ಥರದ್ದೆಲ್ಲ. ಅದ್ರ ಜೊತೆಗೆ ಈ ಕೋವಿಡ್ದು ಇತ್ತು. ಅಯ್ಯೋ, ಕೋವಿಡ್ ಟೈಮಲ್ಲಿ ಅನ್ಯಾಯ ಮಾಡ್ಬಿಟ್ಟಿದ್ದಾರೆ, ದುಡ್ಡು ಹೊಡೆದು ಬಿಟ್ಟಿದ್ದಾರೆ, ಜನರ ಸಾವಿನ ಮೇಲೆ ರಾಜಕಾರಣ ಮಾಡ್ಬಿಟ್ರು ಅಂತ. ನಾವು ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಎಲ್ಲವನ್ನು ಎಳಿತೀವಿ ಹೊರಗೆ ಅಂತ ಹೇಳಿದ್ರು. ಈಗ ವರದಿ ಬಂದಿದೆ. ವರದಿಲಿ ಯಾವೆಲ್ಲ ರಾಜಕಾರಣಿಗಳ ಹೆಸರು ಇದೆ ಗೊತ್ತಾಗ್ಬೇಕಿದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸಾಕಷ್ಟು ನಿರೀಕ್ಷೆ ಇತ್ತು, ಅದರ ಜೊತೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದ್ಕಿಂತ ಮುಂಚಿತವಾಗಿ ಹೇಳಿದ್ದು ಕೋವಿಡ್ ಸಂದರ್ಭದಲ್ಲಿ ಏನೇನಾಗಿದೆ ಅದನ್ನೆಲ್ಲ ಎಳಿತೀವಿ ಹೊರಗೆ ಅಂತ. ಫೈನಲಿ ವರದಿ ಸಲ್ಲಿಕೆ ಆಗಿದೆ. ವರದಿಯಲ್ಲಿ ಯಾವೆಲ್ಲ ಅಂಶ ಇದೆ ಶಿವು?
ಹಲೋ.
ಶಿವು, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಇದೀಗ ಸರ್ಕಾರಕ್ಕೆ ನ್ಯಾಯಮೂರ್ತಿ